Karikaada ಅಂತೇಳಿ ಒಂದು ಕನ್ನಡ ಮೂವಿದ ಅಫಿಷಿಯಲ್ ಟೀಸರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಈ ಒಂದು ಟೀಸರ್ನ ನೋಡಿದ ತಕ್ಷಣ ಒಂದು ರಿವ್ಯೂ ಮಾಡಲೇಬೇಕಂತ ಅನ್ನಿಸ್ತು. ಯಾವ ಕಾರಣಕ್ಕಂದ್ರೆ ಇದ್ರೊಳಗಿರುವಂಥ ಫೈಟಿಂಗ್ ಸೀನ್ಗಳನ್ನು ಬಹಳಷ್ಟು ಡೆಡಿಕೇಟ್ ಮಾಡಿ ತೆಗೆದಾರಂತೇಳಿ ನನಗನಿಸ್ತು. ಯಾವ ಕಾರಣಕ್ಕಂದ್ರೆ ಪ್ರತಿಯೊಂದು ಫೈಟಿಂಗ್ ಸೀನ್ಗಳನ್ನು ನೋಡಿದಾಗ ಒಂದು ಅವರು ಏನು ಡೆಡಿಕೇಟ್ ಮಾಡಿದಾರ ಅನ್ನೋದು ಗುರ್ತಾಗತ್ತಿತ್ತು. ಅಂದ್ರೆ ಬೆಸ್ಟ್ ಲೆವೆಲ್ ಒಳಗೆ ತೆಗೆದಾರ ಅಂತೇಳಿ ನನ್ನ ಅನಿಸಿಕೆ. ಆನಂತರ ಒಂದು ಸ್ಟೋರಿ ಲೈನನ್ನು ನೋಡೋದಾದ್ರೆ ಇವರ ಏನದಲ್ಲ ಮೇನ್ ಹೀರೋ ಆತ ಏನು ಮಾಡ್ತಿರ್ತಾನಂದ್ರೆ ಕಾಡು ಹಂದಿಗಳ ಬೇಟೆಯನ್ನು ಆಡ್ತಿರ್ತಾನು. ಅಂದ್ರೆ ಒಂದು ಬೇಟೆಗಾರ ಅಂತ ಹೇಳ್ಬೋದು ನಾವು ಈ ಒಂದು ಮೂವಿ ಒಳಗೆ. ಆನಂತರ ಅವನ ಅಪೋಸಿಟ್ ಆಗಿ ಕೆಲವೊಂದಷ್ಟು ಜನ ಅದಾರು. ಅವರ ಯಾವ ಕಾರಣಕ್ಕೆ ಆತನ ಅಪೋಸಿಟ್ ಆಗಿದಾರ ಅಂತೇಳಿ ನಾವು ಮೂವಿ ಒಳಗೆ ನೋಡಬೇಕು. ಬಟ್ ಟೀಸರ್ ತೋರಿಸಿದಂಥ ಪ್ರಕಾರ ನೋಡೋದಾದ್ರೆ ನಾವು ಒಂದು ಬೇಟೆಗಾರ, ಆನಂತರ ಆತನ ಅಪೋಸಿಟ್ ಕೆಲವೊಂದಷ್ಟು ಜನ, ಆನಂತರ ಈತನ ರಹಸ್ಯಗಳನ್ನ ಅವ್ರು ಹುಡುಕಾಡಕ್ ನಿಂತಾರೋ, ಆನಂತರ ಇವ ಅವರಿಗೆ ಅಪೋಸಿಟ್ ಆಗಿ ನಿಂತಾನು. ಈ ರೀತಿಯಾದ ಕಾನ್ಸೆಪ್ಟ್ ಅನ್ನ ಇದ್ರ ನೋಡ್ಬೋದು ನಾವು. ಆನಂತರ ಒಂದು ಟೀಸರ್ ಮಾತ್ರ ಬೆಸ್ಟ್ ಲೆವೆಲ್ ಒಳಗಿತ್ತು. ಆನಂತರ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ, ವಿ ಎಫ್ ಎಕ್ಸ್ ಎಫೆಕ್ಟ್ಗಳಾಗಲಿ ಒಂಥರ ಚಲೋ ಇದ್ದು ಅಂತ ಹೇಳ್ಬೋದು. ಅದರೊಳಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಒಂಥರ ಬೆಂಕಿ ಲೆವೆಲ್ ಒಳಗಿತ್ತು. ಅಂದ್ರೆ ಸೀನ್ಗಳಿಗೆ ತಕ್ಕಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡಿದಾರೆ ಅಂತ ಹೇಳ್ಬೋದು. ಆನಂತರ ನಾ ಮೊದಲು ಹೇಳಿದನು ಫೈಟಿಂಗ್ ಸೀನ್ಗಳು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು ಅಂತೇಳಿ. ಅದರೊಳಗೂ ಒಂದೊಂದು ಕಡೆ ನಾವು ಬ್ಲಾಸ್ಟಿಂಗ್ ಸೀನ್ಗಳನ್ನು ಅನೇಕ ನೋಡ್ತೇವೆ. ಅಂದ್ರೆ ಒಂಥರ ಕಾಡೊಳಗು ಆನಂತರ ಹಳ್ಳಿ ಸ್ಟೋರಿಯನ್ನು ಒಳಗೊಂಡಂಥ ಮೂವಿ. ಅಂದ್ರೆ ಟೋಟಲ್ ಆಗಿ ಇದ್ರ ಡಿಪೆಂಡ್ ಇರ್ತೈತಿ, ಯಾವುದೇ ರೀತಿಯ ಸಿಟಿ ಕಾನ್ಸೆಪ್ಟ್ ಇರೋದಿಲ್ಲ ಅಂತೇಳಿ ನನ್ನ ಅನಿಸಿಕೆ. ನೋಡೋಣ ಮೂವಿ ರಿಲೀಸ್ ಆದಾಗ ಯಾವ ರೀತಿಯಾಗಿರ್ತೈತೆ ಅಂತೇಳಿ. ಬಟ್ ಟೀಸರ್ ಮಾತ್ರ ಲೆವೆಲ್ ಅಪ್ ಟೀಸರ್ ಅಂತ ಹೇಳ್ಬೋದು. ಆನಂತರ ನನ್ನ ಕಡೆಯಿಂದ ಈ ಒಂದು ಟೀಸರ್ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರ್ಗೆ ಫೋರ್ ಸ್ಟಾರ್ನ ಕೊಡ್ತಾನು. ಕಾರಣ ಒಂಥರ ಬೆಟರ್ ಒಳಗೈತಿ, ಇನ್ನೂ ಚೂರ ಬೆಟರ್ ಮಾಡಿದ್ರೆ ಇನ್ನೂ ಕೂಡ ಬೆಟರ್ ಆಗೋ ಚಾನ್ಸ್ ಇತ್ತಿದೆ. ಒಂದು ಫೈಟಿಂಗ್ ಸೀನ್ಗಳನ್ನು ಬಿಟ್ಟು ಮತ್ತೇನಾರ ಬೇರೆ ತೋರಿಸ್ಬೇಕಿತ್ತಂತೇಳಿ ನನ್ನ ಅನಿಸಿಕೆ. ಬಟ್ ತೋರಿಸಿದ್ದು ಮಾತ್ರ ಬೆಟರ್ ಲೆವೆಲ್ ಹೋಗಿತ್ತು. ಆನಂತರ ಲಾಸ್ಟಕ್ಕೊಂದು ಕಾಡಂದಿ ಈತನನ್ನು ಗೊತ್ತೈತಿ, ಈತ ಹೋಗಸ ಹೊರಗೆ ಇದ್ರ ಬೀಳ್ತಾನು, ಅಲ್ಲಿಗೆ ಇದು ಎಂಡ್ ಆಕೈತೋ ಏನು ಅದ ಸ್ಟಾರ್ಟ್ ಆಕೈತೋ ಅಲ್ಲಿಂದ ಸ್ಟಾರ್ಟ್ ಆಕೈತೋ ಅಂತೇಳಿ ಮೂವಿ ಒಳಗೆ ಗುರ್ತಾಕೈತಿ. ನೋಡೋಣ ಮೂವಿ ಆನಂತರ ಟ್ರೈಲರ್ ಬಂದ್ಬಕ ಇನ್ನೂ ಕೂಡ ಇದ್ರ ಬಗ್ಗೆ ಮಾಹಿತಿ ತಿಳಿತಾವು. ಒಟ್ಟು ನನ್ನ ಪ್ರಕಾರ ನೋಡೋದಾದ್ರೆ ಚಲೋ ಇತ್ತು, ಒಂಥರ ಬೆಸ್ಟ್ ಲೆವೆಲ್ ಒಳಗಿತ್ತು ಅಂತ ಹೇಳ್ಬೋದು. ಒಂಥರ ನಾನು ಕಾಯತನ ಈ ಮೂವಿಗೆ. ಯಾವ ಕಾರಣಕ್ಕಂದ್ರೆ ಈ ಥರ ಮೂವಿಗಳು ಬಹಳಷ್ಟು ಮನದಾಳದಾಗ ಇಂಪ್ಯಾಕ್ಟ್ ಮಾಡ್ತಾವು. ಈ ಥರ ಮೂವಿಗಳು ನೋಡಿ ಹೊರಗೆ ಬರ್ತದ ಒಂಥರ ಇಂಪ್ಯಾಕ್ಟ್ ಲೆವೆಲನ್ನು ನಾವು ಹೆಚ್ಚನ್ನು ನೋಡ್ತಾವೆ. ನೋಡೋಣ ಮೂವಿ ಯಾವ ರೀತಿಯಾಗಿರ್ತದೆ ಅಂತೇಳಿ. ಒಂಥರ karikaada ಅಂತೇಳಿ ಒಂದು ಏನರ ಇದು ಮೋಸ್ಟ್ಲಿ ಒಂದು ಆ ಏನರ ಕಾಡು ಹಂದಿ ಹೆಸರು ಇರ್ಬೋದೇನೋ ಅಂತೇಳಿ ನನ್ನ ಅನಿಸಿಕೆ. ನೋಡೋಣ ಯಾವ ರೀತಿಯಾಗಿರ್ತದೆ ಅಂತೇಳಿ. ಒಂಥರ ಇದ್ರ ತೋರಿಸಿದ ಪ್ರಕಾರ ನೋಡೋದಾದ್ರೆ ಕಾಡು ಹಂದಿ ರಿಲೇಟೆಡ್ ಭಾಳ ಐತಿ ಮೂವಿ. ನೋಡೋಣ ಇದ್ರ ಸಂಬಂಧನ ಈತ ಅವ್ರಿಗೆ ಅಪೋಸಿಟ್ ಹಾಕೋಣ ಏನ ಇದೇ ಈತನ ಜೀವನದ ದಾರಿ ಆಗೈತು ಅಂತೇಳಿ ಆ ಒಂದು ಮೂವಿ ಒಳಗೆ ಗುರ್ತಾಕೈತಿ. ಇದಾಗಿತ್ತ karikaada ಒಂದು ಮೂವಿದೊಂದು ಅಫಿಷಿಯಲ್ ಟೀಸರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.